ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News 7.
ಸೈನಿಕರ ಸಂಘ ರೋಣ ಘಟಕ ಎಲ್ಲ ವೀರ ಸೈನಿಕರು ಇಲ್ಲಿ ಸಂಗಮವಾಗಿದ್ದೇವೆ. ಕಾರಣ ಏನಪ್ಪಾ ಅಂತಂತಂದ್ರೆ, 1999 ಫೆಬ್ರವರಿ 14ರಂದು ನಮ್ಮ ದೇಶದ ವೀರ ಸೈನಿಕರಾದಂಥ CRPF battalion ಉಗ್ರ ದಾಳಿಗೆ ತುತ್ತಾಗಿ 40 ಜನ ಸ್ಪಾಟ್ನಲ್ಲಿ ಡೆತ್ ಆಗಿದ್ದಾರೆ. ಇದು ಭಯಂಕರ ದುಃಖಕರವಾದಂಥ ವಿಷಯ. ಅದಕ್ಕಾಗಿ ಅವರ ಆತ್ಮಕ್ಕೆ ಸದಾಕಾಲ ಚಿರಶಾಂತಿ ಸಿಗಲೆಂದು ತಿಳ್ಕೊಂಡು ನಾವೆಲ್ಲರೂ ಇವತ್ತು ಅವರ ಆತ್ಮಕ್ಕೆ ಶಾಂತಿ ಕೋರಲಿಕ್ಕೆ ಎಲ್ಲರೂ ಸನ್ನದ್ಧರಾಗಿದ್ದೇವೆ. ದೇವತೆಯಿಂದ ಅವರಿಗೆ ಒಳ್ಳೆಯ ರೀತಿಯಿಂದ ಅವರ ಆತ್ಮ ಶಾಂತಿಯುತವಾಗಿ ಇರಲಿ ಅಂತ ತಿಳ್ಕೊಂಡು ದೇವರಿಗೆ ಬೇಡಿಕೊಳ್ಳುತ್ತಾ ಈ ಮುಂಬತ್ತಿ ಮೂಲಕ ಅವರಿಗೆ ಶಾಂತಿಯನ್ನು ಕೊಡ್ತಾ ಇದ್ದೇವೆ. ಅದಕ್ಕಾಗಿ ಇವತ್ತಿನ ದಿನ ನಾವು ಬ್ಲ್ಯಾಕ್ ಡೇ ಅಂತ ಹೇಳಿ ಕರಿತಾ ಇದ್ದೇವೆ. ಇಷ್ಟು ಹೇಳಿ ನಾನು ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
2019, 99. 6 ವರ್ಷ ಆತು ಈಗ. 6 ವರ್ಷ ಆತು.
ಅಲ್ರಿ? 99?
19.
99 ಅಲ್ಲ, 99. ಏ, ಕಟ್ ಮಾಡಪ್ಪ. ಏ, ಕಟ್ ಮಾಡ.
ಇವತ್ತಿನ ದಿನ ಹುತಾತ್ಮಗಳಾದಂಥ 40 ಜನ CRPF ಯೋಧರ ಆತ್ಮಕ್ಕೆ ಚಿರಶಾಂತಿ ಸಿಗಲೆಂದು ನಾವೆಲ್ಲರೂ ಆತ್ಮಸಾಕ್ಷಿಯಾಗಿ ಹಾಗೂ ಮನಸ್ಸಿಂದ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಅಖಿಲ ಕರ್ನಾಟಕ.